ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಪರದೆ ಬಾರಿಸದಿರೋ ತಂಬೂರಿ.
ಸೊ ಗಮನಿಸಬಹುದು ಯಾವ ತರ ಒಂದು ಕ್ವಾಲಿಟಿ ಇದೆ ಅಂತ. ನೀವೇನಾದ್ರು ಸ್ಪೀಚಿಂಗ್ ಮಾಡ್ತೀನಿ ಅಂತಂದ್ರೆ ಎಷ್ಟೊಂದು ಸ್ಪಷ್ಟವಾಗಿ ಕೇಳಿಸುತ್ತೆ ಅಂತ ನೀವು ಇಲ್ಲಿ ನೋಡ್ಕೊಳ್ಬಹುದು. ಸೊ ಇದರಲ್ಲಿ ನಿಮ್ಮ ವಾಯ್ಸ್ಗೆ ಇಷ್ಟ ಆಗೋ ತರ ನೀವು ಬೇಸ್ ಕೂಡ ಇಟ್ಕೋಬಹುದು, ಟ್ರಬಲ್ ಕೂಡ ಇಟ್ಕೋಬಹುದು, ಎಕೋನು ಕೂಡ ಕಡಿಮೆ ಮಾಡ್ಕೋಬಹುದು, ಎಕೋ ಕೂಡ ಜಾಸ್ತಿ ಕೂಡ ಮಾಡ್ಕೋಬಹುದು.
Welcome back to Gadget World Kannada. ಇವತ್ತು ನನ್ನ ಮುಂದೆ ಹರ್ಫೋನಿಕ್ಸ್ brand H S five one five U ಅನ್ನೋ ಒಂದು ಮಾಡೆಲ್ಸ್ ಇದೆ. ಈ ಒಂದು ಕರೋಕೆ speaker ಅಲ್ಲಿ ನಿಮಗೆ ಇನ್ನೂರು ವಾಟ್ನ ಔಟ್ಪುಟ್ ಹೊಂದಿರುವಂತಹ ಪವರ್ಫುಲ್ ಕರೋಕೆ ಪಾರ್ಟಿ speaker ಅಂತ ತಂದಿದ್ದೀನಿ. ಈ ಒಂದು ಕರೋಕೆ ಪಾರ್ಟಿ speaker ಅಲ್ಲಿ ನೀವು ಸಿಂಗಿಂಗ್ ಕೂಡ ಮಾಡ್ಕೋಬಹುದು, ನೂರರಿಂದ ನೂರ ಐವತ್ತು ಜನರಿರುವಂತಹ ಸ್ಥಳದಲ್ಲಿ ಪ್ರೋಗ್ರಾಮ್ಸ್ ಕೂಡ ಮಾಡ್ಕೋಬಹುದು. ಸೊ ಅಷ್ಟೇ ಅಲ್ಲ, ಕರೆಂಟ್ ಹೋದ್ರೂ ಕೂಡ ನಾಲ್ಕರಿಂದ ಐದು ಗಂಟೆಗಳಷ್ಟು ಬ್ಯಾಕಪ್ ಬರುವಂತ ಇನ್ಬಿಲ್ಟ್ ಬ್ಯಾಟರಿ ಇರುವಂತ ಕರೋಕೆ ಪಾರ್ಟಿ speaker ನ ಇವತ್ತು ನನ್ನ ಮುಂದೆ ಇದೆ. ಈ ಒಂದು ಪವರ್ಫುಲ್ ಕರೋಕೆ ಪಾರ್ಟಿ speaker ಅಲ್ಲಿ ಸುಮಾರು ಅಡ್ವಾಂಟೇಜ್ ಆಪ್ಷನ್ಸ್ ಗಳಿದೆ. ಮೊದಲಾಗಿ ನೋಡಬಹುದು ನೀವು ಬಾಕ್ಸ್ ಮೇಲ್ಗಡೆ ಇದರಲ್ಲಿರುವಂತಹ ಫೀಚರ್ಸ್ ಗಳನ್ನ ಇಲ್ಲಿ ಆಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮೊದಲಿಗೆ ಇದರಲ್ಲಿ ಸೆವೆನ್ ಪಾಯಿಂಟ್ ಸಿಕ್ಸ್ ಎಚ್ ನ ಒಂದು ಲಿಥಿಯಂ ಬ್ಯಾಟರಿ. ಲಿಥಿಯಂ ಬ್ಯಾಟರಿ ಅಂತಂದ್ರೆ ಅಷ್ಟು ಬೇಗ ಹಾಳಾಗದಿರುವಂತಹ ಬ್ಯಾಟರಿ. ಸೊ ಸಾಮಾನ್ಯ ಜನಕ್ಕೆ ಗೊತ್ತಿರುತ್ತೆ, ಲಿಥಿಯಂ ಬ್ಯಾಟರಿ ಅಂದ್ರೆ ನಾಲ್ಕರಿಂದ ಐದು ವರ್ಷ ಆದ್ರೂ ಕೂಡ ಯಾವುದೇ ತರದ ಬ್ಯಾಟರಿ ಇಶ್ಯೂ ಇರಲ್ಲ. ಆ ತರ ಒಂದು ಬ್ಯಾಟರಿನ ಈ ಒಂದು speaker ಅಲ್ಲಿ ಅಳವಡಿಸಿದ್ದಾರೆ. ಸೊ ಹಾಗೆ ಇನ್ನು ಎಫ್ ಎಂ ಆಪ್ಷನ್ ಕೂಡ ಇದೆ, ಯು ಎಸ್ ಬಿ ಆಗಿರಲಿ, ಟಿ ಎಫ್ ಕಾರ್ಡ್ ಆಪ್ಷನ್ ಆಗಿರಲಿ, ರೆಕಾರ್ಡಿಂಗ್ ಫಂಕ್ಷನ್ ಆಗಿರಲಿ, ರಿಮೋಟ್ ಕಂಟ್ರೋಲ್ ಇಂದ ಇದು ವರ್ಕ್ ಆಗುವಂತದ್ದಾಗಲಿ. ಅಷ್ಟೇ ಅಲ್ಲ, ಡ್ಯುಬಲ್ ಮೈಕ್ರೋಫೋನ್ ಕೂಡ ಇದೆ. ಹಾಗೆ ಗಮನಿಸಬಹುದು, ಇದರಲ್ಲಿ ಟೂ ಡಬ್ಲ್ಯೂ ಎಸ್ ಕನೆಕ್ಟ್ ಕೂಡ ಇದೆ. ಹಾಗೆ ಡಬಲ್ ಇದರಲ್ಲಿ ನಿಮಗೆ ವೈರ್ಲೆಸ್ ಮೈಕ್ ಕೂಡ ಅಲ್ಲದೆ ಡಬಲ್ ಗಿಟಾರ್ ಆಪ್ಷನ್ಸ್ ಕೂಡ ಇದೆ. ಸೊ ಇದನ್ನೆಲ್ಲ ನಾವು ಪ್ರಾಕ್ಟಿಕಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದೇ ಇದೇ ತರದ ಯೂಸ್ಫುಲ್ ವಿಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಡೈರೆಕ್ಟ್ ಆಗಿ party speaker ನೋಡೋಕೆ ಈ ರೀತಿಯಾಗಿ ಕಾಣಿಸುತ್ತೆ. ಸ್ವಲ್ಪ ಹೊತ್ತು speaker ನ ಸೈಡಲ್ಲಿಟ್ಟು ಅದರಲ್ಲಿರುವಂತಹ ಆಕ್ಸೆಸರೀಸ್ಗಳ ಬಗ್ಗೆ ಮಾತಾಡೋದಾದ್ರೆ, ಇದನ್ನ ಚಾರ್ಜ್ ಮಾಡ್ಕೊಳ್ಳೋಕೆ ಒಂದು ಪವರ್ ಕೇಬಲ್ನ ನೀಡಿದ್ದಾರೆ. ಸೊ ಇದನ್ನ ಬಿಟ್ಟರೆ ಒಂದು ಆಡಿಯೋ ಕೇಬಲ್ ಸಹ ನೀಡಿದ್ದಾರೆ. ಸೊ ಅದು ಬಿಟ್ಟರೆ ನಿಮಗೆ ಈ ಒಂದು speaker ನ ಕಂಪ್ಲೀಟ್ ಕಂಟ್ರೋಲ್ಗಾಗಿ ಒಂದು ರಿಮೋಟ್ ಕೂಡ ಕೊಟ್ಟಿದ್ದಾರೆ. ರಿಮೋಟ್ ಒಂದು ಒಳ್ಳೆ ಕ್ವಾಲಿಟಿಯ ಬಿಲ್ಡ್ನ ಹೊಂದಿರುವಂಥ ಒಂದು ರಿಮೋಟ್ ಅಂತ ಹೇಳ್ಬೋದು. ಸೊ ಅದರ ಜೊತೆಗೆ ಒಂದು ಯೂಸರ್ ಮ್ಯಾನುವಲ್, ಅಂದ್ರೆ ಎಚ್ ಎಕ್ಸ್ ಬ್ರ್ಯಾಂಡ್ನ ಈ ಒಂದು speaker ನ ಒಂದು ಯೂಸರ್ ಮ್ಯಾನುವಲ್ ಕಾರ್ಡ್ ಕೂಡ ಇದರಲ್ಲಿ ನೀಡಿರುವಂತದ್ದು. ಡೈರೆಕ್ಟ್ ಮೈನ್ party speaker ನೋಡೋಕೆ ಈ ರೀತಿಯಾಗಿ ಕಾಣಿಸುತ್ತೆ. Actually thirteen thousand five hundred rupees range ಅಲ್ಲಿ ಒನ್ ಆಫ್ the best ಕ್ವಾಲಿಟಿಯ ಒಂದು ಕರೋಕೆ speaker ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲೂ ಕೂಡ ಇವರು ಪಾ ಒಂದು ಪ್ಲಾಸ್ಟಿಕ್ನ ಬಳಸಿಲ್ಲ, ಕಂಪ್ಲೀಟ್ಲಿ ಪ್ಯೂರ್ ಒಂದು ವುಡ್ಡಿಂದ ರೆಡಿ ಆಗಿರುವಂಥದ್ದು. ಇಲ್ಲಿ ನೀವು ಗಮನಿಸಬಹುದು, ಕಂಪ್ಲೀಟ್ ಆಗಿ ವುಡ್ಡಿಂದ ರೆಡಿ ಆಗಿರುವಂಥದ್ದು. ಸೊ ಮುಂಭಾಗದಲ್ಲಿ ಬಂದ್ರೆ ನಿಮಗೆ ಒಂದು ಮೆಟಲ್ ಜಾಲರಿನ ಅಳವಡಿಸಿರುವಂಥದ್ದು. ಎಲ್ಲೂ ಕೂಡ ಒಂಚೂರು ಕೂಡ ಪ್ಲಾಸ್ಟಿಕ್ನ ಬಳಸಿಲ್ಲ, ಅಷ್ಟೊಂದು ಹಾರ್ಡ್ ಪ್ಯೂರ್ ಒಂದು ವುಡ್ಡಿಂದ ರೆಡಿ ಆಗಿರೋದ್ರಿಂದ ಬಿಲ್ಡ್ ಕ್ವಾಲಿಟಿ ವೈಸ್ ಅಲ್ಲಿ one of the greatest product ಅಂತ ಹೇಳ್ಬೋದು. ಇನ್ನು ಈ ಒಂದು speaker ನೋಡೋಕೆ ಈ ರೀತಿ ಕಾಣಿಸುತ್ತೆ. ಮುಂದ್ಗಡೆ ಬಂದ್ರೆ ಹರ್ಫೋನಿಕ್ಸ್ ಬ್ರ್ಯಾಂಡ್ ನ ಒಂದು ಲೋಗೋ ಕೂಡ ಕಾಣಿಸುತ್ತೆ. ಹಾಗೆ ಮಧ್ಯದಲ್ಲಿ ಬಂದ್ರೆ ನಿಮಗೆ ಫಿಫ್ಟೀನ್ ಇಂಚ್ ನ ಒಂದು ಹೈಫೈ speaker ಕೂಡ ಇರುವಂತದ್ದು. ಮಧ್ಯದಲ್ಲಿ ಬಂದ್ರೆ ಒಂದು ಟ್ವೀಟರ್ ಕೂಡ ಇದೆ. ಇನ್ನೊಂದು ಇದ್ರ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಟೂ ಹಂಡ್ರೆಡ್ what ನ ಔಟ್ಪುಟ್ ಹೊಂದಿರುವಂತ ಒಂದು party speaker. So two hundred watt ಅಂದ್ರೆ ಒಂದು ಪವರ್ಫುಲ್ ಆಗಿರುವಂತ ಒಂದು party speaker ಅಂತ ಹೇಳ್ಬೋದು. ಅಂದ್ರೆ ನೂರರಿಂದ ನೂರ ಐವತ್ತು ಜನನು ಕೂರಿಸ್ಕೊಂಡು ನೀವು ಸಣ್ಣ ಪುಟ್ಟ ಪ್ರೋಗ್ರಾಮ್ಸ್ ಕೂಡ ಮಾಡ್ಕೋಬಹುದು. ಇಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿ ನೀವು ಸಿಂಗಿಂಗ್ ಕೂಡ ಮಾಡ್ಕೋಬಹುದು. ಅಥವಾ ನೀವೇನಾದ್ರು ಪಾರ್ಟಿ, ಬರ್ತ್ಡೇ ಸೆಲೆಬ್ರೇಷನ್, ನೀವು ಹೊರಗಡೆ ಹೋಗ್ಬಿಟ್ಟು ಏನಾದರೂ ಫ್ರೆಂಡ್ಸ್ ಎಲ್ಲ ಸೇರಿಸಿ ಒಂದು ಪಾರ್ಟಿ ಮಾಡ್ತಿದ್ದೀನಿ ಅಂತಂದ್ರೆ ಸಖತ್ತಾಗಿರುವಂಥ ಒಂದು party speaker ಅಂತ ಹೇಳ್ಬೋದು. ಯಾಕಂದ್ರೆ ನೋಡೋಕೆ ನಿಮಗೆ ಇಲ್ಲಿ ಕಾಣಿಸ್ಬೋದು ಎಷ್ಟೊಂದು ಪವರ್ಫುಲ್ ಆಗಿದೆ ಅಂತಂದ್ರೆ, ಇದೇನಾದ್ರು ಸಾಂಗ್ ನೀವೇನಾದ್ರೂ ಪ್ಲೇ ಮಾಡ್ತೀನಿ ಅಂದ್ರೆ ಮತ್ತೆ ಸಿಂಗಿಂಗ್ ಆಡ್ತೀನಿ ಅಂತಂದ್ರೆ, ನೀವೇನಾದ್ರೂ ಎಸ್ಪೆಷಲಿ ಇದನ್ನಾದ್ರು ಸಿಂಗಿಂಗ್ ಮಾಡೋಕೆ ಏನಾದ್ರು ತಗೊಳ್ತೀನಿ ಅಂತಂದ್ರೆ ನೀವು ಆರ್ಕೆಸ್ಟ್ರಾದಲ್ಲಿ ಯಾವ ತರ ಒಂದು ಕ್ವಾಲಿಟಿ ಬರುತ್ತೋ ಆಸ್ ಯೂಸಲ್ ಅದೇ ತರನೇ ಕ್ವಾಲಿಟಿ ಹೊಂದಿರುವಂತ ಒಂದು speaker ಅಂತ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿ ಎಲ್ಲ ತರದ ಮೂಡ್ಸ್ ಕೂಡ ಇದೆ. ಅಂತಂದ್ರೆ ಎಕೋ ಮೂಡ್ ಆಗಿರಲಿ, ಟ್ರಬಲ್ ಮೂಡ್ ಕೂಡ ಆಗಿರಲಿ, ಮತ್ತೆ ನೀವೇನಾದ್ರೂ ನಿಮ್ಮ ವಾಯ್ಸ್ಗೆ ಎಷ್ಟು ಬೇಕೋ ಅಷ್ಟು ಬೇಸ್ ಕೂಡ ಮಾಡ್ಕೋಬಹುದು, ಎಕೋ ಕೂಡ ಮಾಡ್ಕೋಬಹುದು, ಪ್ರತಿ ಒಂದು ಆಪ್ಷನ್ ಇರುವಂತ ಒಂದು speaker ಅಂತ ಹೇಳ್ಬೋದು. ನೋಡೋಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಹಾಗೆ ಕಂಪ್ಲೀಟ್ಲಿ ನೋಡ್ಬೋದು, ಎಡ್ಸ್ ಅಲ್ಲಿ ನಿಮಗೆ ಒಂದು R G B light provide ಮಾಡಿದ್ದಾರೆ. ರಾತ್ರಿ ಹೊತ್ತಲ್ಲಿ ಸಖತ್ತಾಗಿ ಕಾಣಿಸುತ್ತೆ. ಯಾಕಂತಂದ್ರೆ ಇಲ್ಲಿ ಗಮನಿಸಬಹುದು, ಕಂಪ್ಲೀಟ್ ಆಗಿ ಬಾರ್ಡರ್ ಅಲ್ಲಿ ಒಂದು ಆ red colour red colour shape ಅಲ್ಲಿ ಆರ್ ಜಿ ಬಿ ಲೈಟ್ ನ ಪ್ರೊವೈಡ್ ಮಾಡಿರೋದ್ರಿಂದ ಆ ಲುಕ್ ಮಾತ್ರ ಒಂಥರ ಕ್ರೇಜಿ ಲುಕ್ ಅಲ್ಲಿ ಕಾಣಿಸುತ್ತೆ. ಹಾಗೆ ಇನ್ನು speaker ನ ಲೆಫ್ಟ್ ಸೈಡ್ ಅಲ್ಲಿ ಬಂದ್ರೆ ಈ ಒಂದು ಮೈಕ್ ನ ಇಟ್ಕೊಳ್ಳೋಕೆ ಕೆಲವೊಂದಷ್ಟು ಸ್ಪೇಸ್ ನ ಕೊಟ್ಟಿದ್ದಾರೆ. ಸೊ ಇದಂತೂ ಒಂಥರ ಯೂಸ್ಫುಲ್ ಆದ ಆಪ್ಷನ್. ಬೇರೆ speaker ಅಲ್ಲಿ ಈ ಒಂದು ಪ್ರತ್ಯೇಕವಾದ ಮೈಕ್ ನ ಇಟ್ಕೊಳ್ಳೋಕೆ ಸ್ಪೇಸ್ ಕೊಡಲ್ಲ. ಅವಾಗ ಏನಾಗ್ತದೆ ಅಂತಂದ್ರೆ ನಾವು ಮೈಕ್ ಗಳನ್ನ ಎಲ್ಲೋ ಇಟ್ಬಿಡ್ತೀವಿ. ಸೊ ಅವಾಗ ಒಂದೊಂದ್ಸಲ ಸಿಗದೆ ಇರ್ಬೋದು. ಬಟ್ ಇದರಲ್ಲಿ ನಿಮಗೆ ಇದರಲ್ಲಿ ಎರಡು ಮೈಕ್ ಗಳನ್ನ ಇಟ್ಕೊಳ್ಳೋಕೆ ಸ್ಪೇಸ್ ಕೊಟ್ಟಿರೋದ್ರಿಂದ ಒಂಥರ ಯೂಸ್ಫುಲ್ ಆದ ಆಪ್ಷನ್ ಅಂತ ಹೇಳ್ಬೋದು. ಸೊ ಹಾಗೆ ಇನ್ನು ಬ್ಯಾಕ್ ಸೈಡ್ ನ ವಿಷಯಕ್ಕೆ ಬಂದ್ರೆ ನಾನು ಅವಾಗಲೇನಲ್ಲ ಆರ್ ಜಿ ಬಿ ಲೈಟ್ ನ ನೀವು ಆಫ್ ಮತ್ತೆ ಆನ್ ಮಾಡೋಕೆ ಒಂದು ಪ್ರತ್ಯೇಕವಾದ ಬಟನ್ಸ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಟ್ರೈ ಟ್ರಾಲಿ ನೀವು ಇದನ್ನ ಆರಾಮಾಗಿ ತಗೊಂಡು ಹೋಗೋಕೆ ನಿಮಗೆ ಒಂದು ಟ್ರಾಲಿ ಕೂಡ ಕೊಟ್ಟಿರುವಂತದ್ದು. ಟೂ ಹಂಡ್ರೆಡ್ ವ್ಯಾಟ್ ನ ಕರೋಕಿ speaker ಗೆ ಹೋಲಿಸ್ಕೊಂಡ್ರೆ ಇದು ಒಂದೊಂದು ಸ್ವಲ್ಪ ಜಾಸ್ತಿನೇ ತೂಕ ಇದೆ ಅನ್ಕೊಳ್ಬೋದು. ಅಂತಂದ್ರೆ ಲಿಟ್ರಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆಜಿ ಅಷ್ಟು ತೂಕ ಬರುತ್ತೆ. ಸೊ ಏನಕ್ಕಪ್ಪ ಇಷ್ಟೊಂದು ತೂಕ ಅಂತಂತ ನೀವು ಕೇಳ್ಬೋದು. ಹೌದು, ಇದು ಕಂಪ್ಲೀಟ್ ಆಗಿ ಒಂದು ಸ್ಟ್ರಾಂಗೆಸ್ಟ್ ವುಡ್ ಇಂದ ರೆಡಿ ಆಗಿರುವಂತದ್ದು. ಎಲ್ಲೂ ಕೂಡ ನಿಮಗೆ ಒಂದು ಪ್ಲಾಸ್ಟಿಕ್ ನ ಬಳಸಿಲ್ಲ. ಈ ಎಸ್ಪೆಷಲಿ ಪ್ಲಾಸ್ಟಿಕ್ ನ ಬಳಸಿದ್ರೆ ತೂಕ ಕಡಿಮೆ ಇರುತ್ತೆ. ಬಟ್ ಇದು ಕಂಪ್ಲೀಟ್ ಆಗಿ ವುಡ್ ಇರೋದ್ರಿಂದ ಮತ್ತೆ ಮುಂದ್ಗಡೆ ಬಂದ್ರೆ ಫಿಫ್ಟೀನ್ ಇಂಚಸ್ ನ ಒಂದು ಹೈಫೈ speaker ಇರೋದ್ರಿಂದ ಇದು ತುಂಬಾನೇ ತೂಕ ಜಾಸ್ತಿ ಇರುತ್ತೆ. ಈ ಒಂದು ತೂಕಕ್ಕೋಸ್ಕರನೇ ಆರಾಮಾಗಿ ತಗೊಂಡು ಹೋಗೋಕೆ ಕೆಲವೊಂದಷ್ಟು ಆಪ್ಷನ್ಗಳನ್ನ ನೀಡಿದ್ದಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು. ಸೊ ಕೆಳಗಡೆ ಬಂದ್ರೆ ನಿಮಗೆ ಒಂದು ಹ್ಯಾಂಡ್ಲಿಂಗ್ ಕೂಡ ಕೊಟ್ಟಿರ್ಬೋದು. ಇದು ಕೂಡ ತುಂಬಾನೇ ಸ್ಟ್ರಾಂಗೆಸ್ಟ್ ಆದ ಒಂದು ಹ್ಯಾಂಡ್ಲಿಂಗ್ ಕೂಡ ಕೊಟ್ಟಿರೋದು. ಇಲ್ಲೂ ಇಲ್ಲಿಂದನೂ ಕೂಡ ನೀವು ಇದನ್ನ ಮೂವ್ಮೆಂಟ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಇನ್ನು ಕೆಳಗಡೆ ಬಂದ್ರೆ ನಿಮಗೆ ಎರಡು ವೀಲ್ ಕೂಡ ಇದೆ. ಆರಾಮಾಗಿ ಇದನ್ನ ಟ್ರಾಲಿ ಮೂಲಕ ಕೂಡ ನೀವು ಎಲ್ಲಿ ಬೇಕಾದ್ರೂ ತಗೊಂಡು ಹೋಗ್ಬೋದು. ಜಸ್ಟ್ ಈ ಒಂದು ಹ್ಯಾಂಡಲ್ ಪುಷ್ ಮಾಡಿದ್ರೆ ಸಾಕು, ಇದು ಮೇಲ್ಗಡೆ ಬರುತ್ತೆ. ನೀವು ಆರಾಮವಾಗಿ ಇದನ್ನ ಎಲ್ಲಿ ಬೇಕಾದ್ರೂ ಈ ತರ ಕ್ಯಾರಿ ಕೂಡ ಮಾಡ್ಕೊಂಡ್ಬಿಡೋದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ಎಷ್ಟೊಂದು ಈಸಿಯಾಗಿ ಅಂದ್ರೆ ಟ್ವೆಂಟಿ ಫೈವ್ ಇಂದ ತರ್ಟಿ ಕೆ ಜಿ ಅಷ್ಟು ಇದ್ರೂ ಕೂಡ ಇದನ್ನ ಈಸಿಯಾಗಿ ತಗೊಂಡು ಹೋಗೋ ಹೋಗೋಕ್ಕೋಸ್ಕರ ಒಂದು ಟ್ರಾಲಿ ಕೂಡ ಇದರಲ್ಲಿ ಬಳಸಿರುವಂತದ್ದು.
ಈ ಒಂದು ಪಾರ್ಟಿ ಸ್ಪೀಕರ್ನ ಸ್ಪೆಷಲ್ ಫೀಚರ್ಸ್ ಬಗ್ಗೆ ತಿಳ್ಕೊಂಬಾರ್ದು ಆದ್ರೆ ಇಲ್ಲಿ ಗಮನಿಸಬಹುದು, ನೋಡಕ್ಕೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಮೊದಲಿಗೆ ಇಲ್ಲೊಂದು ಡಿಸ್ಪ್ಲೇನ ಅಂದ್ರೆ ಒಂದು ಎಲ್ ಇ ಡಿ ಡಿಸ್ಪ್ಲೇನ ನೀಡಿರುವಂತದ್ದು. ಇದೇನಪ್ಪ ಆಗುತ್ತೆ ಅಂತಂದ್ರೆ ನೀವು ಒಂದು ಯಾವ ಒಂದು ಸೆಟ್ಟಿಂಗ್ಸ್ ಅಲ್ಲಿ ಇದೀರಾ ಅನ್ನೋದನ್ನ ನೀವು ಇಲ್ಲಿಂದ ತಿಳ್ಕೊಬಹುದು. ಮೊದಲಿಗೆ ಇದೊಂದು ಆಕ್ಸ್ ಮೋಡ್ ಅಲ್ಲಿ ಇದೆ. ಸೊ ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ಒಂದು ಮೂಡ್ ಅನ್ನೋ ಬಟನ್ಸ್ ಇದೆ. ಇದನ್ನ ನೀವು ಪ್ರೆಸ್ ಮಾಡಿದ್ರೆ Bluetooth ಮೋಡ್ಗೆ ಹೋಗುತ್ತೆ.
Bluetooth mode.
ಇದರಲ್ಲಿ ಬ್ಲೂಟೂತ್ ಇರೋದ್ರಿಂದ ವೈರ್ಲೆಸ್ ಮುಖಾಂತರ ನಿಮ್ಮ ಟಿವಿಗಾಗಿರ್ಲಿ ಫೋನ್ಗಾಗಿರ್ಲಿ ನೀವು ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡು ಆರಾಮಾಗಿ ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಸೊ ಮತ್ತೆ ಅದನ್ನ ಪ್ರೆಸ್ ಮಾಡಿದ್ರೆ ಇಲ್ಲಿ ಗಮನಿಸಬಹುದು, ಇದರಲ್ಲಿ ಎಫ್ ಎಂ ಕೂಡ ಇದೆ.
Radio.
ನೀವು ಎಫ್ ಎಂ ಕೂಡ ಇದರಲ್ಲಿ ಪ್ಲೇ ಕೂಡ ಮಾಡ್ಕೋಬಹುದು. ಮತ್ತೆ ಮೂಡನ್ನ ಇಟ್ಕೊಂಡ್ರೆ ನೀವು ಆಕ್ಸ್ ಮೋಡು ಅಂತಂದ್ರೆ ಆಕ್ಸ್ ಮೋಡು, ಬ್ಲೂಟೂತ್ ಮೋಡು ಮತ್ತೆ ಎಫ್ ಎಂ ಮೋಡು ಈ ತರ ಬರುತ್ತೆ.
Line in.
ಸೊ ಹಾಗೆ ನೀವೇನಾದ್ರೂ ಪೆನ್ ಡ್ರೈವ್ ಏನಾದ್ರೂ ಹಾಕೊಂಡಿದ್ರೆ ಸೊ ಇಲ್ಲಿಂದಾನೇ ನೀವು ಆ ಒಂದು ಸಾಂಗ್ನ
ನೆಕ್ಸ್ಟ್ ಆಗಿರಲಿ ಅಥವಾ ಬ್ಯಾಕ್ ಆಪ್ಷನ್ ಆಗಿರಲಿ, ಸೊ ಇಲ್ಲಿಂದ ನೀವು ಇದು ಮಾಡ್ಕೋಬಹುದು. ಹಾಗೆ ರೆಕಾರ್ಡಿಂಗ್ ಆಪ್ಷನ್ ಕೂಡ ಇದೆ. ಇನ್ನು ಟಿ ಡಬ್ಲ್ಯೂ ಎಸ್ ಆಪ್ಷನ್ ಕೂಡ ಈ ಒಂದು ಸ್ಪೀಕರ್ ಅಲ್ಲಿ ಇದೆ. ಟಿ ಡಬ್ಲ್ಯೂ ಎಸ್ ಆಪ್ಷನ್ ಯಾವ ತರಪ್ಪ ಅಂತಂದ್ರೆ ಈ ಒಂದು ಸ್ಪೀಕರ್ನ ಇನ್ನೊಂದು ಸ್ಪೀಕರ್ಗೂ ಕೂಡ ಕನೆಕ್ಟ್ ಮಾಡ್ಬೋದು. ಅಂದ್ರೆ ಇದೇ ತರದ ಸ್ಪೀಕರ್ನ ನೀವು ಇನ್ನೊಂದು ತಗೊಂಡು ಎರಡು ಒಟ್ಟಿಗೆನೆ ಕೂಡ ಆನ್ ಮಾಡಿಕೊಂಡು ನೀವು ಜಾಸ್ತಿ ಸೌಂಡ್ ಅಲ್ಲಿ ಏನಾದ್ರು ಕೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ ಟಿ ಡಬ್ಲ್ಯೂ ಎಸ್ ಕನೆಕ್ಟ್ ಮಾಡಿಕೊಂಡು ಕೂಡ ನೀವು ಇದನ್ನ ಯೂಸ್ ಕೂಡ ಮಾಡ್ಕೋಬಹುದು. ಇದರಲ್ಲಿ ಆಡಿಯೋ ಔಟ್ಪುಟ್ ಆಪ್ಷನ್ ಕೂಡ ಇದೆ, ಹಾಗೆ ಆಡಿಯೋ ಇನ್ಪುಟ್ ಆಪ್ಷನ್ ಕೂಡ ಇದೆ. ಹಾಗೆ ಸೈಡ್ ಅಲ್ಲಿ ಬಂದ್ರೆ ಮ್ಯೂಸಿಕ್ ವಾಲ್ಯೂಮ್ ಅಂದ್ರೆ ಅಂದ್ರೆ ನೀವೇನಾದ್ರೂ ಮ್ಯೂಸಿಕ್ ನ ಪ್ಲೇ ಮಾಡಿರ್ತೀರಾ, ಸೊ ನೀವೇನಾದ್ರು ಜಾಸ್ತಿ ಸೌಂಡ್ ಬೇಕು ಅಂತಂದ್ರೆ ಈ ತರ ಜಾಸ್ತಿ ಕೂಡ ಇಟ್ಕೋಬಹುದು ಮತ್ತೆ ಕಡಿಮೆ ಕೂಡ ಇಟ್ಕೋಬಹುದು. ಹಾಗೆ ಕೆಳಗಡೆ ಬಂದ್ರೆ ಒಂದು ಯು ಎಸ್ ಬಿ ಆಪ್ಷನ್ ಇದೆ. ಅಂತಂದ್ರೆ ನೀವೇನಾದ್ರೂ ನಿಮ್ಮ ಮನೆಯಲ್ಲಿ ಪೆನ್ ಡ್ರೈವ್ ಏನಾದರೂ ಇದ್ರೆ ಸೊ ಅದನ್ನು ಕೂಡ ಹಾಕೊಂಡು ನೀವು ಮ್ಯೂಸಿಕ್ನ ಪ್ಲೇ ಕೂಡ ಮಾಡ್ಕೋಬಹುದು. ಹಾಗೆ ಪಕ್ಕದಲ್ಲಿ ಬಂದ್ರೆ ಜಸ್ಟ್ ಒಂದು ಎಸ್ ಡಿ ಕಾರ್ಡ್ ಅಂದ್ರೆ ಒಂದು ಮೆಮೊರಿ ಕಾರ್ಡ್ ಕೂಡ ಹಾಕೊಂಡು ಕೂಡ ನೀವು ಇದನ್ನ ಯೂಸ್ ಕೂಡ ಮಾಡ್ಕೋಬಹುದು. ಇನ್ನು ಕೆಳಗಡೆ ಬಂದ್ರೆ ಇದರಲ್ಲಿ ಸುಮಾರು ಆಪ್ಷನ್ಸ್ಗಳಿದೆ. ಮೊದಲಿಗೆ ಈ ಒಂದು ಮ್ಯೂಸಿಕ್ನ ಟ್ರಬಲ್ ಜಾಸ್ತಿ ಮಾಡ್ಕೊಳ್ತೀನಿ ಅಂದ್ರೆ ಟ್ರಬಲ್ ಕೂಡ ಜಾಸ್ತಿ ಕೂಡ ಮಾಡ್ಕೋಬಹುದು, ಕಡಿಮೆ ಕೂಡ ಮಾಡ್ಕೋಬಹುದು. ಹಾಗೆ ಮ್ಯೂಸಿಕ್ಗೆ ನೀವು ಬೇಸ್ ಜಾಸ್ತಿ ಬೇಕು ಅಂದ್ರೆ ಬೇಸ್ ಕೂಡ ಜಾಸ್ತಿ ಮಾಡ್ಕೋಬಹುದು, ಕಡಿಮೆ ಕೂಡ ಮಾಡ್ಕೋಬಹುದು. ಹಾಗೆ ಇದರಲ್ಲಿ ಎರಡು ಗಿಟಾರ್ ವ್ಯಾಲ್ಯೂಮ್ ಕೂಡ ಇದೆ, ಅಂದ್ರೆ ಎರಡೆರಡು ಆಪ್ಷನ್ ಇದೆ. ಆ ಗಿಟಾರ್ ವ್ಯಾಲ್ಯೂಮ್ನ ಜಾಸ್ತಿ ಕೂಡ ಮಾಡ್ಕೋಬಹುದು, ಕಡಿಮೆ ಕೂಡ ಮಾಡ್ಕೋಬಹುದು. ಕೆಳಗಡೆ ಬಂದ್ರೆ ಇದರಲ್ಲಿ ಎರಡು ಕಾರ್ಡ್ಲೆಸ್ ವೈರ್ಲೆಸ್ ಮೈಕ್ ಕೂಡ ಇದೆ. ಆ ಮೈಕ್ ವಾಲ್ಯೂಮ್ನ ಜಾಸ್ತಿ ಕೂಡ ಮಾಡ್ಕೋಬಹುದು, ಹಾಗೆ ಕಡಿಮೆ ಕೂಡ ಮಾಡ್ಕೋಬಹುದು. ಆ ಮೈಕ್ನ ಟ್ರಬಲ್ ಕೂಡ ಅಂದ್ರೆ ಸಪ್ರೇಟು ಮ್ಯೂಸಿಕ್ಗೆ ಸಪ್ರೇಟ್ ಆದ ಒಂದು ಆಪ್ಷನ್ಗಳು ಮತ್ತೆ ನಿಮ್ಮ ಮೈಕು ಕೂಡ ಸಪ್ರೇಟ್ ಆದ ಆಪ್ಷನ್ಗಳನ್ನು ನೀಡಿದ್ದಾರೆ. ಒಂಥರ ಯೂಸ್ಫುಲ್ ಆಪ್ಷನ್ ಅಂದ್ರೆ ಸಿಂಗರ್ಸ್ಗಳಿಗೆ ಮಾತ್ರ ಒಂಥರ ಸಖತ್ ಒಂದು ಫೀಚರ್ಸ್ನ ಇದರಲ್ಲಿ ಆಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಮ್ಯೂಸಿಕ್ಗೆ ಸಪ್ರೇಟು ಮತ್ತೆ ಮ್ಯೂಸಿಕ್ಗೆ ಸಪ್ರೇಟ್ ಆಪ್ಷನು. ಸೊ ಇದರಿಂದ ನಿಮ್ಮ ವಾಯ್ಸ್ಗೆ ನಿಮ್ಮ ಮ್ಯೂಸಿಕ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಬೇಸ್ನ ಇಟ್ಕೋಬೋದು, ಮತ್ತೆ ಅಷ್ಟಷ್ಟು ಎಕೋನ ಇಟ್ಕೋಬೋದು, ಅಷ್ಟಷ್ಟು ಟ್ರಬಲ್ನ ಇಟ್ಕೋಬೋದು. ಒಂಥರ ಯೂನಿಕ್ ಆದ ಒಂದು ಆಪ್ಷನ್ ಅಂತ ಹೇಳ್ಬೋದು. ಹಾಗೆ ಕೆಳಗಡೆ ಬಂದ್ರೆ ಇನ್ನು ಮೈಕಿಗೆ ಬೇಸ್ ಕೂಡ ಇಟ್ಕೋಬೋದು, ಮೈಕಿಗೆ ಟ್ರಬಲ್ ಕೂಡ ಹಾಕೋಬೋದು, ಮೈಕಿಗೆ ಎಕೋ ಎಷ್ಟು ಬೇಕೋ ಅಷ್ಟು ಕೂಡ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಸೈಡಲ್ಲಿರುವಂಥ ಆಪ್ಷನ್ಗಳ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ಎರಡು ವೈರ್ಡ್ ಮೈಕ್ಗಳನ್ನು ಕೂಡ ಹಾಕೋಬಹುದು. ಸೊ ಈ ಒಂದು speaker ಜೊತೆಗೆ ನಿಮಗೆ ಎರಡು ಕಾರ್ಡ್ಲೆಸ್ ವೈರ್ಲೆಸ್ ಮೈಕ್ ಬರುತ್ತೆ, ಇದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಅದಷ್ಟೇ ಅಲ್ಲದೆ ನೀವು ಎರಡು ವೈರ್ಡ್ ಮೈಕ್ಗಳನ್ನು ಕೂಡ ಹಾಕೋಬಹುದು. ಅಂದ್ರೆ ಟೋಟಲ್ ಆಗಿ ನಾಲ್ಕು ಮೈಕ್ಗಳನ್ನು ಕೂಡ ಹಾಕೊಂಡು ಇದರಲ್ಲಿ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಸೊ ಒಂಥರ ಅಡ್ವಾಂಟೇಜ್ ಆಪ್ಷನ್. ಬೇರೆ ಯಾವುದೇ ಸ್ಪೀಕರಲ್ಲೂ ಒಂದೇ ಒಂದು ವೈರ್ಡ್ ಮೈಕ್ ಹಾಕುವಂಥ ಆಪ್ಷನ್ ಕೊಡ್ತಾರೆ, ಬಟ್ ಇದರಲ್ಲಿ ಎರಡೆರಡು ಕೊಟ್ಟಿರುವಂಥದ್ದು. ಸೊ ಹಾಗೆ ಕೆಳಗಡೆ ಬಂದರೆ ಎರಡೆರಡು ಗಿಟಾರ್ಗಳನ್ನು ಕೂಡ ಹಾಕೋಬಹುದು ಗುರು. ಲಿಟ್ರಲಿ ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. ಸೊ ಯಾವುದೇ ಒಂದು ಬೇರೆ ಸ್ಪೀಕರಲ್ಲೂ ಕೂಡ ಒಂದೊಂದೇ ಆಪ್ಷನ್ಗಳನ್ನು ಕೊಡ್ತಾರೆ, ಬಟ್ ಇದರಲ್ಲಿ ಎರಡೆರಡು ಆಪ್ಷನ್ ಕೊಟ್ಟಿರುವಂಥದ್ದು ಒಂದೊಂದು ಒಬ್ಬೊಬ್ಬರಿಗೆ ತುಂಬಾನೇ ಯೂಸ್ಫುಲ್ ಆದ ಒಂದು ಆಪ್ಷನ್ ಅಂತ ಹೇಳ್ಬೋದು. ಹಾಗೆ ಕೆಳಗಡೆ ಬಂದರೆ ಇದನ್ನ ನೀವು D C twelve watt input ಇಂದನೂ ಕೂಡ ನೀವು ಇದನ್ನ ಚಾರ್ಜ್ ಕೂಡ ಮಾಡ್ಕೋಬಹುದು. ಅಂದ್ರೆ ಒಂದು ಬ್ಯಾಟ್ರಿಯಿಂದನೂ ಕೂಡ ಈ ಒಂದು ಸ್ಪೀಕರ್ನ ನೀವು ಚಾರ್ಜ್ ಕೂಡ ಮಾಡ್ಕೋಬಹುದು. ಹಾಗೆ ಕೆಳಗಡೆ ಬಂದ್ರೆ ಇಲ್ಲಿ ನೋಡ್ಬೋದು ಈ ಒಂದು ಸ್ಪೀಕರ್ನ on and on and off buttons ಕೂಡ ಇಲ್ಲಿ ಕಾಣಿಸುತ್ತೆ. ಸೊ ಹಾಗೆ ಕೆಳಗಡೆ ಬಂದ್ರೆ ಈ ಒಂದು ಸ್ಪೀಕರ್ನ ನೀವು ಚಾರ್ಜ್ ಮಾಡ್ಕೊಳ್ಬೇಕು ಅಂತಂದ್ರೆ ಇಲ್ಲಿಂದನೂ ಕೂಡ ಚಾರ್ಜ್ ಮಾಡ್ಕೋಬಹುದು.
Line in.
ಹಾಗೆ ಈ ಚಾರ್ಜ್ ಏನಾದರೂ ನೀವು ಲೋ ಏನಾದರೂ ಇಂಡಿಕೇಶನ್ ತೋರಿಸುತ್ತೆ, ಇಲ್ಲಿ ಗಮನಿಸಬಹುದು. ಲೋ ಅಂತಂದ್ರೆ ಇಲ್ಲಿ ಇಂಡಿಕೇಶನ್ ಕೂಡ ತೋರಿಸುತ್ತೆ, ಫುಲ್ ಆದ್ರೂ ಕೂಡ ಇಲ್ಲಿ ಒಂದು ಇಂಡಿಕೇಶನ್ ಕಾಣಿಸುತ್ತೆ. ಈ ಒಂದು ಪಾರ್ಟಿ ಸ್ಪೀಕರ್ನ ಸೌಂಡ್ ಕ್ವಾಲಿಟಿನ ಟೆಸ್ಟ್ ಮಾಡೋದಾದ್ರೆ ಇದರಲ್ಲಿ ಫಿಫ್ಟೀನ್ ಇಂಚ್ನ ಒಂದು ಹೈಫೈ ಸ್ಪೀಕರ್ನ ಹಾಕಿರುವಂತದ್ದು. ಹಾಗೆ ಮಧ್ಯದಲ್ಲಿ ಬಂದ್ರೆ ಒಂದು ಟ್ವೀಟರ್ ಕೂಡ ಇರುವಂತದ್ದು. ಇನ್ನು ಒಂದು ಹೈಲೈಟ್ಸ್ ಆಪ್ಷನ್ ಅಂತಂದ್ರೆ ಇದರಲ್ಲಿ ಇನ್ನೂರು ವಾಟ್ನ ಔಟ್ಪುಟ್ ಬಂತು ಹೊಂದಿರುವಂತ ಒಂದು speaker ಅಂತ ಹೇಳ್ಬೋದು. ಅಂತಂದ್ರೆ ಒಂದು ಮ್ಯೂಸಿಕ್ನ ಪ್ಲೇ ಮಾಡಿದ್ರೆ ಒಂದು ಒಳ್ಳೆ ಕ್ವಾಲಿಟಿಯ ಬೇಸ್ನ ಇದರಲ್ಲಿ ನೀವು ಪಡಿಬೋದು. ಬನ್ನಿ, ಇದರ ಒಂದು ಪ್ರಾಕ್ಟಿಕಲ್ ಆಗಿ ಇದರ ಸೌಂಡ್ ಕ್ವಾಲಿಟಿ ಯಾವ ಥರ ಬರುತ್ತೆ ಅನ್ನೋದನ್ನ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ. ಆ್ಯಕ್ಚುಲಿ ಇದೊಂದು ವಿಡಿಯೋ ಮಾಡುವಾಗ ಯಾವ ಥರ ಬರುತ್ತೋ ಗೊತ್ತಿಲ್ಲ, ಬಟ್ ಪ್ರಾಕ್ಟಿಕಲ್ ಆಗಿ ಇದ್ರ ಮುಂದೆ ನೀವು ನಿಂತ್ಕೊಂಡು ಕೇಳಿದಾಗ ಇದ್ರ ಮಜಾನೇ ಬೇರೆ ಅಂತ ಹೇಳ್ಬೋದು. ಅಷ್ಟೊಂದು ಸಖತ್ತಾಗಿ ಒಂದು ಮ್ಯೂಸಿಕ್ನ ಇದು ನಿಮಗೆ ಕೇಳುತ್ತೆ. ಬನ್ನಿ, ಇದನ್ನ ಇವಾಗ ಪ್ರಾಕ್ಟಿಕಲ್ ಆಗಿ ಯಾವ ಥರ ಅಂತ ತಿಳ್ಕೊಂಬರೋಣ.
Live Remix.
Preparing and initiating bass test.
Direct ಆಗಿ ಇದರ ಮೈಕ್ ಕ್ವಾಲಿಟಿ ಬಗ್ಗೆ ಬಂದ್ಬಿಡೋದಾದ್ರೆ ಏನಪ್ಪಾ ಅಂತಂದ್ರೆ, ಆ್ಯಕ್ಚುಲಿ ನಾನು ಬೇಸಿಕ್ಲಿ ಮೊದಲೆಲ್ಲ ಸಿಂಗಿಂಗ್ ಮಾಡ್ತಿದ್ದೆ. ಸೊ ಅದಕ್ಕೋಸ್ಕರ ನನಗೆ ಸಿಂಗಿಂಗ್ಗೋಸ್ಕರ ಕೆಲವೊಂದಷ್ಟು ಜನ ಸ್ಪೆಷಲ್ ಆಗಿರುವಂಥ ಆ ಕರೋಕೆ ಸ್ಪೀಕರ್ನ ಹುಡುಕ್ತಾರೆ. ಬಟ್ ಇದೊಂದು ಅದ್ಭುತವಾದ ಒಂದು ಕರೋಕೆ ಪಾರ್ಟಿ speaker ಅಂತ ಹೇಳ್ಬೋದು. ಏನಪ್ಪಾ ಅಂತಂದ್ರೆ ನೀವೇನೋ ಆರ್ಕೆಸ್ಟ್ರಾದಲ್ಲಿ ಮತ್ತೆ ಇವೆಂಟ್ಸ್ಗಳೆಲ್ಲ ಆಡ್ತಿರಲ್ಲ, ಅದಕ್ಕಿಂತನೂ ಕೂಡ ಒಳ್ಳೆ ಕ್ವಾಲಿಟಿಯ ಒಂದು ಮೈಕ್ಗಳನ್ನ ಇದರಲ್ಲಿ ಕೊಟ್ಟಿದ್ದಾರೆ. ಈ ಒಂದು ಸ್ಪೀಕರ್ನ ಮೈಕ್ ಕ್ವಾಲಿಟಿ ತಾವು ಗಮನಿಸಬಹುದು. ಇದರಲ್ಲಿ ಎರಡೆರಡು ವೈರ್ಲೆಸ್ ಮೈಕ್ನ ಕೊಟ್ಟಿರುವಂತದ್ದು. ಸೊ ಬೇರೆ ಸ್ಪೀಕರ್ಗಳಲ್ಲಿ ನಿಮಗೆ ಜಸ್ಟ್ ವೈರ್ಲೆಸ್ ಮೈಕ್ನ ಕೊಡ್ತಾರೆ, ಇದರಲ್ಲಿ U H F wireless microphone ನ ಕೊಟ್ಟಿದ್ದಾರೆ ಗುರು. ಲಿಟ್ರಲಿ ಬೆಂಕಿ ಆಪ್ಷನ್. ಅಂದ್ರೆ ನೀವು ಸಿಂಗಿಂಗ್ ಮಾಡುವಾಗ ನಿಮಗೆ ಸ್ಟ್ರೈನೇ ಆಗಲ್ಲ, ಅಷ್ಟೊಂದು ಸ್ಮೂತ್ ವಾಯ್ಸ್ ಅಲ್ಲಿ ನಿಮಗೆ ಪ್ಲೇ ಆಗುತ್ತೆ. ಸೊ ಇನ್ನೊಂದು ಅಡ್ವಾಂಟೇಜ್ ಆಪ್ಷನ್ ಅಂತಂದ್ರೆ ಈ speaker ಇಂದ ನೀವು ನೂರು ಅಂದ್ರೆ ನೂರು ಫೀಟ್ ದಲ್ಲಿ ದೂರದಲ್ಲಿ ಇದ್ಕೊಂಡ್ರು ಕೂಡ ನೀವು ಈ ಮೈಕ್ ಇಂದ ಯೂಸ್ ಮಾಡಿದ್ರೆ ಯಾವುದೇ ತರದ ಡಿಸ್ಟರ್ಬೆನ್ಸ್ ಆಗಲ್ಲ. ಅಷ್ಟೊಂದು ಕ್ವಾಲಿಟಿ ಆಗಿರುವಂತ ಎರಡು ಮೈಕ್ಗಳು ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ಕಂಪ್ಲೀಟ್ ಆಗಿ ಗ್ರೇ ಕಲರ್ ಶೇಪ್ ಅಲ್ಲಿ ಕಾಣಿಸುತ್ತೆ. ಮುಂದ್ಗಡೆ ಬಂದ್ರೆ ಇದೊಂದು ಮೆಟಲ್ ನ ಅಳವಡಿಸಿರುವಂತದ್ದು. ಸೊ ವೇಟ್ ಮಾತ್ರ ಸಖತ್ತಾಗಿದೆ. ಮೈಕು ನಿಮಗೆ ಕೈಯಲ್ಲಿ ಯಾವ ತರ ಒಂದು ಹಿಡಿದು ಸಿಗುತ್ತೆ ಅಂತಂದ್ರೆ ಸಖತ್ತಾಗಿ ಒಂದು ಫೀಲ್ ನ ಕೊಡುತ್ತೆ ಮೈಕ್ ಕ್ವಾಲಿಟಿ ಮಾತ್ರ. ಇನ್ನು ಈ ಮೈಕ್ ಕ್ವಾಲಿಟಿಯ ವಾಯ್ಸ್ ಅಂದ್ರೆ ಮೈಕ್ ಕ್ವಾಲಿಟಿ ವಿಷಯಕ್ಕೆ ಬರೋದಾದ್ರೆ ಇದರಲ್ಲಿ ಯು ಎಫ್ ಎಚ್ ನ ಒಂದು ಟೆಕ್ನಾಲಜಿ ಬಳಸಿರೋದ್ರಿಂದ ವಾಯ್ಸ್ಗೆ ಯಾವುದೇ ತರದ ಸ್ಟ್ರೈನ್ ಇಲ್ಲದೆ ನೀವು ಆರಾಮಾಗಿ ಕೂಡ ಆಡ್ಬೋದು. ಇನ್ನೊಂದೇನಪ್ಪ ಅಂದ್ರೆ ಇದೇನಾದ್ರೂ ನೀವು ಸ್ಕೂಲ್ ಪರ್ಪಸ್ಗೆ, ಬಿಸ್ನೆಸ್ ಪರ್ಪಸ್ಗೆ, ಮತ್ತೆ ಏನಾದರೂ ಸಿಂಗಿಂಗ್ ಮಾಡಲಿಕ್ಕೆ ತಗೊಂಡ್ರು ಕೂಡ ಸ್ಪೀಚಿಂಗ್ ಲೆವೆಲ್ ಮಾತ್ರ ಎಕ್ಸ್ಟ್ರಾಡಿನರಿ ಅಂತ ಹೇಳ್ಬೋದು. ಅಷ್ಟೊಂದು ಸ್ಪಷ್ಟವಾಗಿ ಕೇಳುತ್ತೆ ನಿಮ್ಮ ಒಂದು ಸ್ಪೀಚಿಂಗ್ ಅಂತ ಹೇಳ್ಬೋದು. ಬನ್ನಿ, ಈಗ ಅದನ್ನ ಕೂಡ ಟ್ರೈ ಕೂಡ ಮಾಡ್ತೀನಿ, ಯಾವ ಥರ ಒಂದು ವಾಯ್ಸ್ ಕ್ವಾಲಿಟಿ ಬರುತ್ತೆ ಅನ್ನೋದನ್ನ ಇವಾಗ ಟೆಸ್ಟ್ ಕೂಡ ಮಾಡ್ತೀನಿ. ನಂತರದಲ್ಲಿ ಒಂದೆರಡು ಮೂರು ಸಾಂಗ್ಗಳನ್ನ ಆಡಿ ಈ ಒಂದು ಸ್ಪೀಕರಲ್ಲಿ ಯಾವ ಥರ ಸೌಂಡ್ ಕ್ವಾಲಿಟಿ ಬರುತ್ತೆ ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ, ಬನ್ನಿ.
ಸೊ ಗಮನಿಸ್ಬೋದು ಯಾವ ತರ ಒಂದು ಕ್ವಾಲಿಟಿ ಇದೆ ಅಂತ. ನೀವೇನಾದ್ರು ಸ್ಪೀಚಿಂಗ್ ಮಾಡ್ತೀನಿ ಅಂತಂದ್ರೆ ಎಷ್ಟೊಂದು ಸ್ಪಷ್ಟವಾಗಿ ಕೇಳಿಸುತ್ತೆ ಅಂತ ನೀವು ಇಲ್ಲಿ ನೋಡ್ಕೊಳ್ಬೋದು. ಸೊ ಇದರಲ್ಲಿ ನಿಮ್ಮ ವಾಯ್ಸ್ಗೆ ಇಷ್ಟ ಆಗೋ ತರ ನೀವು ಬೇಸ್ ಕೂಡ ಇಟ್ಕೋಬಹುದು, ಟ್ರಬಲ್ ಕೂಡ ಇಟ್ಕೋಬಹುದು, ಎಕೋನು ಕೂಡ ಕಡಿಮೆ ಮಾಡ್ಕೋಬಹುದು, ಎಕೋ ಕೂಡ ಜಾಸ್ತಿ ಕೂಡ ಮಾಡ್ಕೋಬಹುದು. ನಾನಿವಾಗ ಈ ಒಂದು ವೈರ್ಲೆಸ್ ಮೈಕ್ ನಲ್ಲಿ ಮಾತಾಡ್ತಿದ್ದೀನಿ, ಯಾವ ತರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ ನೀವು ನೋಡ್ಕೋಬಹುದು. ನಾನೀಗ ಇದರಲ್ಲಿ ಎಕೋ ಕಡಿಮೆ ಮಾಡೋದಾಗ್ಲಿ, ಜಾಸ್ತಿ ಮಾಡ್ಕೊಳ್ಳೋದಾಗ್ಲಿ, ಬೇಸ್ ಕೂಡ ಜಾಸ್ತಿ ಮಾಡ್ಕೋದಾಗ್ಲಿ, ಕಡಿಮೆ ಮಾಡ್ಕೋದಾಗ್ಲಿ ಯಾವ ತರ ಅಂತ ತಿಳಿಸ್ಕೊಡ್ತೀನಿ, ನೀವು ನೋಡ್ಬೋದು. ಸೊ ಗಮನಿಸ್ಬೋದು, ನಾನಿವಾಗ ಪ್ರಾಕ್ಟಿಕಲ್ ಆಗಿ ಮೈಕಲ್ಲಿ ಮಾತಾಡ್ತಾ ಇದ್ದೀನಿ. ನನ್ನ ವಾಯ್ಸ್ಗೆ ನಿಮ್ಗೆ ಏನಾದ್ರು ಈಗ ಮಾತಾಡ್ತಿರ್ತೀರಾ, ನಿಮ್ಗೆ ಜಾಸ್ತಿ ಏನಾದ್ರು ಬೇಸ್ ಬೇಕು ಅಂತಂದ್ರೆ ನಿಮ್ಮ ವಾಯ್ಸ್ಗೆ ಜಾಸ್ತಿ ಬೇಸ್ ಕೂಡ ಮಾಡ್ಕೋಬಹುದು. ಆ, ಗಮನಿಸ್ಬೋದು. ಹಲೋ ಹಲೋ ಸರ್, ನಮಸ್ಕಾರ, Hello hello check check hello. ಗಮನಿಸ್ಕೋಬಹುದು, ನಿಮ್ಗೆ ಎಷ್ಟು ಬೇಸ್ ಬೇಕೋ ಅಷ್ಟು ಬೇಸ್ನ ಇದ್ರಲ್ಲಿ ಇಟ್ಕೋಬಹುದು. ಕಂಪ್ಲೀಟ್ಲಿ ಬೇಸ್ ಬೇಡ ಅಂದ್ರೆ ಇಲ್ಲಿ ನೋಡ್ಬೋದು ನೀವು ಯಾವ ತರ ಕೇಳಿಸುತ್ತೆ ಅಂತ. ಹಾಗೆ ನೀವೇನಾದ್ರೂ ಬೇಸ್ ಬೇಕು ಅಂದ್ರೆ ಬೇಸ್ ಕೂಡ ಇದರಲ್ಲಿ ಇಟ್ಕೊಳ್ಬಹುದು. ಸೊ ಗಮನಿಸಬಹುದು, ವಾಯ್ಸ್ ಕೂಡ ನಿಮಗೆ ಯಾವ ತರ ಚೇಂಜ್ ಆಗ್ತಿದೆ ಅಂತ. ಈಗ ಎಕೋನ ಕಂಪ್ಲೀಟ್ ಆಗಿ ನಾನು ಆಫ್ ಕೂಡ ಮಾಡ್ತೀನಿ. ಹಲೋ ಹಲೋ ಸೊ ಗಮನಿಸಬಹುದು, ಯಾವುದೇ ತರದ ಎಕ್ಸ್ಟ್ರಾ ಎಕೋ ಇಲ್ಲ. ಸೊ ನನ್ನ ವಾಯ್ಸ್ಗೆ ನಾನು ಎಕೋನ ತಗೊಳ್ಬೇಕು ಅಂತಂದ್ರೆ ನಿಮ್ಗೆ ಎಷ್ಟು ಎಕೋ ಬೇಕೋ ನಿಮ್ಮ ವಾಯ್ಸ್ಗೆ ತಕ್ಕಂತೆ ಇದರಲ್ಲಿ ನೀವು ಎಕೋನ ಇಟ್ಕೋಬಹುದು. ಫಾರ್ ಎಕ್ಸಾಂಪಲ್ ನಾನು ಪೂರ್ತಿಯಾಗಿ ಇಡ್ತೀನಿ ಈಗ. Hello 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 so ಗಮನಿಸಬಹುದು, ಎಕೋ ಆಪ್ಷನ್ ಕೂಡ ಈ ಒಂದು speaker ಅಲ್ಲಿ ಎಷ್ಟೊಂದು ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ ಅಂದ್ರೆ ನಿಮ್ಮ ವಾಯ್ಸ್ಗೆ ಯಾವುದೇ ರೀತಿ ಸ್ಟ್ರೈನ್ ಆಗಲ್ಲ. ಅಂತಂದ್ರೆ ನಿಮ್ಮ ವಾಯ್ಸ್ಗೆ ಯಾವುದೇ ತರಹದ ಪ್ರಾಬ್ಲಮ್ಸ್ ಇಲ್ಲದೆ ನೀವು ಆರಾಮವಾಗಿ ಸ್ಮೂತ್ನೆಸ್ ಮೂಲಕ ಆರಾಮಾಗಿ ಆಡ್ಬೋದು. ಇದರಲ್ಲಿ ಎರಡೆರಡು ವೈರ್ಲೆಸ್ ಮೈಕ್ ಜೊತೆಗೆ ಎರಡೆರಡು ವೈರ್ಡ್ ಮೈಕ್ ಗಳನ್ನು ಕೂಡ ಹಾಕೋಬಹುದು. ಟೋಟಲ್ ಆಗಿ ನಾಲ್ಕು ಮೈಕ್ ಗಳನ್ನು ಕೂಡ ಹಾಕೊಂಡು ಕೂಡ ನೀವು ಯೂಸ್ ಕೂಡ ಮಾಡ್ಕೋಬಹುದು. ನಿಮ್ಮ ಒಂದು ವಾಯ್ಸ್ ನ ಕೂಡ ಇಲ್ಲಿ ಪೆನ್ಡ್ರೈವ್ ಹಾಕೊಂಡು ನೀವು ರೆಕಾರ್ಡಿಂಗ್ ಇಟ್ಕೊಂಡ್ರೆ ನೀವು ನಿಮ್ಮ ಒಂದು ಧ್ವನಿನ ರೆಕಾರ್ಡ್ ಕೂಡ ಇದರಲ್ಲಿ ಮಾಡ್ಕೊಳ್ಬಹುದು. ಇದರಲ್ಲಿ ಎಲ್ಲ ತರದ ಆಪ್ಷನ್ಸ್ ಕೂಡ ಇದೆ. ಸೊ ನನ್ನ ಪ್ರಕಾರ ನೀವೊಂದು ಸಿಂಗಿಂಗ್ ಪರ್ಪಸ್ಗೆ ಮತ್ತೆ ಮ್ಯೂಸಿಕ್ ಪರ್ಪಸ್ಗೆ ಒಂದು ಒಳ್ಳೆ ಕ್ವಾಲಿಟಿಯ ಒಂದು speaker ನ ತಗೊಳ್ತೀನಿ ಅಂತಂದ್ರೆ ಇದಕ್ಕಿಂತ ಒಳ್ಳೆ ಕ್ವಾಲಿಟಿಯ speaker ಇಲ್ಲ ಅಂತ ಹೇಳ್ಬೋದು. Under thirty thousand five hundred ರುಪೀಸ್ಗೆ ಈ ಒಂದು speaker ನೀವು ಎಲ್ಲೇ ತಗೊಂಡ್ರು ಕೂಡ ಇಪ್ಪತ್ತು ಸಾವಿರ ರೂಪಾಯಿ ಪ್ಲಸ್ ಆಗುತ್ತೆ. ನಮ್ಮ Laksha Enterprises ಅಲ್ಲಿ ಕೇವಲ ಹದಿಮೂರು ಸಾವಿರದ ಐನೂರು ರೂಪಾಯಿಗೆ ಈ ಒಂದು speaker ಸಿಗುತ್ತೆ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ, ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರೇರಿ ಮ್ಯಾಲೆ, ಅಂದದ ಚಂದದ ವೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಧೀರ ಧೀರರಾಡಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರ ಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪಕಾರರ ಕಲೆ ನಿನ್ನದು, ಸಂಗೀತ ಸಾಹಿತ್ಯ ಕಲೆ ನಿನ್ನದು.
ಸ್ನೇಹಿತರೆ, ನೀವೇನಾದರೂ ತರ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಒಂದು ಒಳ್ಳೆ ಕರೋಕೆ ಸ್ಪೀಕರ್ನ ಏನಾದರೂ ರೆಕಮೆಂಡ್ ಮಾಡಿ ಅಂತ ಹೇಳಿದ್ರೆ ನಾನು ಇದನ್ನ ಬಿಟ್ಟರೆ ಬೇರೆ ಯಾವುದನ್ನು ರೆಕಮೆಂಡ್ ಮಾಡಲ್ಲ. ಅಂದರೆ ಈ ಒಂದು ಬೆಲೆಗೆ ನೀವೇನಾದರೂ ಹೊರಗಡೆ ಇದೇ ಒಂದು ಸ್ಪೀಕರ್ನ two hundred watt plus sixteen ಇಂಚಸ್ನ ಈ ಥರ ಒಂದು speaker ಈ ಥರದ ಕ್ವಾಲಿಟಿ ಏನಾದ್ರು ನೋಡ್ತಿದ್ರೆ ನಿಮ್ಗೆ ಏನಿಲ್ಲ ಅಂದರೂ ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರೈಸ್ ಇರುತ್ತೆ. ಬಟ್ ನಮ್ಮ Laksha Enterprises ಈ ಥರ ಒಂದು ಒಳ್ಳೆ ಕ್ವಾಲಿಟಿಯ ಸ್ಪೀಕರ್ನ ಕೇವಲ ತರ್ಟೀನ್ ಪಾಯಿಂಟ್ ಫೈವ್ ಅಂದರೆ ಹದಿಮೂರುವರೆ ಸಾವಿರ ರೂಪಾಯಿ ಕೊಟ್ಟು ಒಂದು ವರ್ಷಗಳ ಕಾಲ ವಾರಂಟಿ ಕೂಡ ಕೊಡ್ತಾ ಇದೀವಿ. ಅದಾದ ನಂತರ ನೀವು ಎಲ್ಲಿ ಬೇಕಾದರೂ ಇದನ್ನ ರಿಪೇರಿ ಕೂಡ ಮಾಡಿಸ್ಕೋಬೋದು. ಅಂದರೆ speaker ಅಂಗಡಿಗೆಲ್ಲ ಎಲ್ಲಿ ಬೇಕಾದರೂ ರಿಪೇರಿ ಮಾಡಿಸ್ಕೋಬೋದು. ಎಲ್ಲ ಕಡೆ ಸ್ಪೇರ್ ಪಾರ್ಟ್ಸ್ ಕೂಡ ತುಂಬಾ ಈಸಿಯಾಗಿ ಸಿಗುವಂಥ ಒಂದು ಮೆಟೀರಿಯಲ್ ಅಂತ ಹೇಳ್ಬೋದು. ಇನ್ನೊಂದೇನಪ್ಪ ಅಂದರೆ ಇದನ್ನ ಏನಾದರೂ ಕ್ಯಾಶ್ ಆನ್ ಡೆಲಿವರಿ ಕಳಿಸೋ ಕಳಿಸಿದ್ರೆ ಸೊ ಇದು ಟ್ವೆಂಟಿ ಫೈವ್ ಇಂದ ತರ್ಟಿ ಕೆ ಜಿಸ್ ತುಂಬ ವೇಟ್ ಇರುತ್ತೆ. ಒಂದೊಂದು ಪರ್ ಪರ್ ಕೆ ಜಿಗೆ ಇಲ್ಲಿ ಎಂಬತ್ತು ನೂರು ರೂಪಾಯಿ ತೊಗೊಂಡ್ಬಿಡ್ತಾರೆ. ಇದನ್ನು ಕಳ್ಸೋಕೆ ಹೋದರೆ ಎರಡು ಎರಡೂವರೆ ಸಾವಿರ ರೂಪಾಯಿ ಆಗ್ಬಿಡ್ತದೆ. ಸೊ ಅದಕ್ಕೋಸ್ಕರ ನಾವು we are L transport ಮೂಲಕ ಕಳಿಸ್ಬೋದು. ಟ್ರಾನ್ಸ್ಪೋರ್ಟ್ ಮೂಲಕ ಕಳಿಸಿದ್ರೆ ನೀವು ಮೊದಲೇ ಪೇಮೆಂಟ್ ಹಾಕಬೇಕಾಗ್ತದೆ. ನಮ್ಮ ಅಂಗಡಿನ ನೋಡಿರ್ತೀರಾ, ಹಾಗೆ ನಮ್ಮ ವಿಡಿಯೋಸ್ಗಳು ನೋಡಿರ್ತೀರಾ. ನಿಮ್ಗೆ ಏನಾದ್ರು ವೆರಿಫಿಕೇಷನ್ ಏನಾದ್ರು ಬೇಕು ಅಂದರೆ ನಾವು ಕಳ್ಸೋಕೆ ಕೂಡ ರೆಡಿ ಇರ್ತೀವಿ. ಇಲ್ಲ ಅಂತಂದರೆ ನೀವು ನಮ್ಮ ಶಾಪ್ಗೆ ಡೈರೆಕ್ಟಾಗಿ ಬಂದು ಕೂಡ ಇದನ್ನ ಪರ್ಚೇಸ್ಬೋದು. ನಮ್ಮ ಶಾಪ್ ಬಂದ್ಬಿಟ್ಟು ಮೈಸೂರಲ್ಲಿ ಮಂಡಿ ಮೊಹಲಾ ಕಬೀರ್ ರೋಡು ನಿಯರ್ ಶ್ರೀ ಟಾಕೀಸ್ ಪಕ್ಕದಲ್ಲಿ ನಮ್ಮ Laksha Enterprises ನೀವು ಡೈರೆಕ್ಟಾಗಿ ಬಂದು ಡೈರೆಕ್ಟಾಗಿ ಪ್ರಾಕ್ಟಿಕಲ್ ಆಗಿ ನೋಡ್ಕೊಂಡು ತೊಗೊಂಡು ಹೋದರೆ ಮಜಾನೇ ಬೇರೆ. ಆದರೂ ಕೂಡ ನಿಮ್ಗೆ ಏನಾದ್ರು ಬರೋಕ್ಕಾಗಲ್ಲ ಅಂತಂದರೆ ನಿಮಗೆ ಟ್ರಾನ್ಸ್ಪೋರ್ಟ್ ಮೂಲಕ ನಾವು ಎಲ್ಲ ಕಡೆ ಕೊರಿಯರ್ ಫೆಸಿಲಿಟಿ ಕೂಡ ಇರೋದ್ರಿಂದ ನೀವು ಕೂತ್ ಜಾಗದಲ್ಲೇ ಅಡ್ರೆಸ್ ಕಳಿಸಿದ್ರೆ ನಾವು ಇಲ್ಲಿಂದ ಕಳಿಸುವಂಥ ಪ್ರಯತ್ನ ಕೂಡ ಮಾಡ್ತೀವಿ ಅಂತ ಹೇಳ್ತಾ, ಇದೇ ಥರದ ಯೂಸ್ಫುಲ್ ಆದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಗೆಲ್ಲವೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.